ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ದೊಡ್ಡ ಸುದ್ದಿ ಬಗ್ಗೆ ಮಾತಾಡೋಣ. ಅದೇ ರಷ್ಯಾ ಮತ್ತು ಇಂಡಿಯಾ ಅಂದರೆ ರಷ್ಯಾ ಅಧ್ಯಕ್ಷರಾದ ವ್ಲಾದಿಮಿರ್ Putin ಭಾರತಕ್ಕೆ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ, ಏನರ ಬಗ್ಗೆ ಮಾತಾಡ್ತಾರೆ, ಏನು ಚರ್ಚೆ ಮಾಡೋಕ್ಕೆ ಬರ್ತಾ ಇದ್ದಾರೆ, ಹಾಗೆ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ನಾವು ಡಿಟೇಲ್ ಆಗಿ ನೋಡೋಣ ಸ್ನೇಹಿತರೆ. ಈ ಭೇಟಿ ಹೊರಗೆ ಜಾಗತಿಕ ರಾಜಕೀಯ ಬದಲಿಸೋ ಹಾಗೆ ಇದೆ ಅಂದರೆ ನಂಬ್ತೀರಾ? ಹೌದು ಸ್ನೇಹಿತರೆ, ಈ ಭೇಟಿ ಇಂಡಿಯಾಗೆ ತುಂಬ ಮುಖ್ಯ. ಯಾಕಂದರೆ ರಷ್ಯಾ ಅಧ್ಯಕ್ಷರಾದ ಇಂಡಿಯಾಗೆ ಬಂದರೆ ಬೇರೆ ದೇಶಗಳಿಗೆಲ್ಲ ಒಂಥರ ಭಯ ಜಾಸ್ತಿ. ಅಂದರೆ ಕೆಲವರು ಮೊನ್ನೆ ಟ್ವೀಟ್ ಹಾಕ್ತಾಯಿದ್ರು, ಇಂಡಿಯಾ ಡೆಡ್ ಎಕನಾಮಿ, ಇಂಡಿಯಾ ಹಂಗೆ ಹಿಂಗೆ ಅಂತ. ರಷ್ಯಾ ನಮ್ಮ ಜೊತೆ ನಿಂತ್ಕೊಂಡಿದೆ, ನಿಲ್ಲಿದೆ, ನಿಂತ್ಕೊಂಡಿದೆ ಅಂದರೆ ಇನ್ಯಾರು ನಮ್ಮ ದೇಶಕ್ಕೆ ಬೇಡ ಇದು ಆಗಲಿ ಅಟ್ಯಾಕ್ ಮಾಡೋಕ್ಕಾಗಲಿ ಭಯ ಬೀಳ್ತಾರೆ. ಅದು ರಷ್ಯಾ ಪವರ್ ಅಂದರೆ ಅಷ್ಟು ಸ್ನೇಹಿತರೆ. ಈ ಭಾರತ ರಷ್ಯಾ ಬಾಂಧವ್ಯ ತುಂಬ ಹಳೆಯದು. ಡಿಫೆನ್ಸ್ ಆಗಲಿ, ಆಯಿಲ್ ಆಗಲಿ, ಟೆಕ್ನಾಲಜಿ ಎಲ್ಲವೂ ರಷ್ಯಾ ಜೊತೆ ನಾವು ಸ್ಟ್ರಾಂಗ್ ಆಗಿ ಇದ್ದೀರಿ. ಈಗ ಬರುವ ಕಾರಣಗಳೇನೆಂದರೆ Putin ಮೋದಿ ಆನ್ಯುವಲ್ ಸಮಿಟ್ ಅಂದರೆ ಡಿಫೆನ್ಸ್ ಡೀಲ್ಸ್ ಫೈನಲೈಸ್ ಮಾಡೋಕ್ಕೆ, ಅದೇ ಡಿಫೆನ್ಸ್ ಬಗ್ಗೆ ಫೈನಲೈಸ್ ಮಾಡೋಕ್ಕೆ, ಮತ್ತು ಅವ್ರ ಆಯಿಲ್, ನಾವು ಅವರಿಂದ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆಯಲ್ಲ, ಮತ್ತು ಗ್ಯಾಸ್ ಸಪ್ಲೈ ಬಗ್ಗೆ ಮಾತುಕತೆ ಚರ್ಚೆ ಮಾಡೋಕ್ಕೋಸ್ಕರ ಅವರು ಬರ್ತಾ ಇದ್ದೀರಿ. ಜಗತ್ತಿನ ಪರಿಸ್ಥಿತಿಯಲ್ಲಿ IndiaRussia ಒಟ್ಟಾಗಿ ಇರುವ ಸಿಗ್ನಲ್ ಕೊಡೋದಕ್ಕೆ ಈ ಬೇರೆ ದೇಶಗಳೆಲ್ಲ ದೇಶಗಳಿಗೂ ಈ ಸಿಗ್ನಲ್ ಇದು. ಮೊನ್ನೆ ನಾವು ಶೃಂಗಸಭೆಯಲ್ಲಿ ಹೋದಾಗ Putin ಮತ್ತು ಮೋದಿ ಅವರು ಕಾರ್ ರೈಡ್ ಮಾಡಿದ್ರು. ಅವಾಗೂ ಒಂದು ಸಿಗ್ನಲ್ ಹೋಯ್ತು ಎಲ್ಲರಿಗೂ, ನಾವು ಒಟ್ಟಾಗಿ ಇದ್ದೀರಿ ಅಂತ. ಇವಾಗ ಅವರು 4ನೇ ತಾರೀಕು 5ನೇ ತಾರೀಕು ಬರ್ತಾ ಇದ್ದಾರೆ ಅಂತೆ ಇಂಡಿಯಾಕ್ಕೆ ಅವರು. ಸ್ನೇಹಿತರೆ, ಅವರು ಬಂದರೆ ಎಲ್ಲ ದೇಶಕ್ಕೂ ಒಂದು ಸಿಗ್ನಲು. ಇಂಡಿಯಾ ಮತ್ತು ರಷ್ಯಾ ಒಟ್ಟಾಗಿದ್ದರೆ ಯಾವ ದೇಶಕ್ಕೂ ಎಲ್ಲ ದೇಶಗಳಿಗೂ ಒಂಥರ ಇದು, ನಮ್ಗಷ್ಟು ಇದು ಪವರ್ ಜಾಸ್ತಿ ನಮಗೆ ರಷ್ಯಾ ಇಂಡಿಯಾ ಒಟ್ಟಾಗಿ ಸೇರಿದರೆ. ಅದರಿಂದ ಆ ಹಳೆ ಬಾಂಧವ್ಯ ಇದು ಹೆಚ್ಚಾಗೂ ದೀರ್ಘಕಾಲದಿಂದ ಇದಿವೆ. ಇನ್ನು ಏನು ಚರ್ಚೆ ಮಾಡೋಕ್ಕೆ ಬರ್ತಾ ಇದ್ದಾರೆ ನೋಡೋದಾದರೆ, ನಮ್ಮ ಡಿಫೆನ್ಸ್ ಇದೆ S-400 ಹೇಗೆ ಬರುತ್ತೆ, ಇನ್ನೇನು ಸೇರ್ಪಡೆ ಮಾಡಬೇಕು, ಇಂಡಿಯಾಗೆ ಬೇಕಾದ ವೆಪನ್ಸು, ಮೇಂಟೆನೆನ್ಸು, ಪಾರ್ಟ್ಸು, ಟ್ರೈನಿಂಗ್ಸು ಎಲ್ಲದ್ರ ಬಗ್ಗೆ, ಇಂಡಿಯಾಗೆ ನಮಗೆ ಮೇಂಟೆನೆನ್ಸು, ಟೆಕ್ನಾಲಜಿ ಬಗ್ಗೆ ಎಲ್ಲ ಒಂಥರ. ಇನ್ನು ಹೊಸ ಜೆಟ್ಸ್ಗಳು, ಟೆಕ್ನಾಲಜಿ ಟ್ರಾನ್ಸ್ಫರ್ ಬಗ್ಗೆ ಮಾತುಕತೆ ಮಾಡಲು ಬರ್ತಾ ಇದ್ದಾರೆ. ಇನ್ನು ಆಯಿಲು, ಗ್ಯಾಸು ಇಂಡಿಯಾಗೆ ಅವರೇ ನಮಗೆ. ಇನ್ನು ಇರಾಕ್ ಇರಾನ್ ಬಗ್ಗೆ ಅವು ಅಲ್ಲಿ ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ರಿ. ಇನ್ನು ಇವರು ಇಂಡಿಯಾಗೆ ಕಡಿಮೆ ದರದಲ್ಲಿ ಆಯಿಲ್ ಕೊಡ್ತಾ ಇದ್ದಾರೆ, ಅದು ರಷ್ಯಾನೇ ಕೊಡ್ತಾ ಇರೋದು. ದೀರ್ಘಕಾಲದ ಲಾಂಗ್ ಟರ್ಮ್ ಡೀಲ್ ಮಾಡೋದಕ್ಕೆ, ಶಾರ್ಟ್ ಟರ್ಮ್ ಅಲ್ಲ, ಇದು ಲಾಂಗ್ ಟರ್ಮ್ ಆಗಿ ಮಾಡೋ ಡೀಲ್ ಬಗ್ಗೆ ಮಾತಾಡೋಕೆ ಬರ್ತಾ ಇದ್ದಾರೆ. ಮತ್ತೆ ಟ್ರೇಡ್ ಮತ್ತೆ ಮನಿ ಮಾಸ್ಟರ್ಸ್ ಅಂದರೆ ಈ ಡಾಲರ್ ಬೇಡ, ಇವಾಗ ನಾವೇನಾದರೂ ವಸ್ತು ಪರ್ಚೇಸ್ ಆಗಲಿ ಬೇರೆ ದೇಶಗಳಿಂದ ನಾವೇನು ಕೊಂಡ್ಬೇಕಾದ್ರೆ, ನಮ್ಮಿಂದ ಏನೋ ಮಾರಬೇಕಾದ್ರೆ ಎಲ್ಲ ಈ ಡಾಲರ್, ಅಮೆರಿಕ ಡಾಲರ್ ಬಗ್ಗೆ ಡಾಲರ್ ರೀತಿಯಲ್ಲೇ ಕರೆನ್ಸಿ ನಾವು ಎಕ್ಸ್ಚೇಂಜ್ ಮಾಡ್ತಾ ಇದ್ರಿ. ಆದರೆ ಇಂಡಿಯಾ ಇವಾಗ ಡಾಲರ್ ಬೇಡ, ರುಪಿ ಮತ್ತು ರುಬೆಲ್, ನಾವು ರುಪಿ ಬಳಸ್ತೀರಿ, ಅವ್ರು ರುಬೆಲ್, ಅವೆರಡು ಬಳಕೆ ಮಾಡಿ ಟ್ರೇಡ್ ಮಾಡಬೇಕು ಅಂತ ಅದ್ರ ಬಗ್ಗೆ ಮಾತಾಡ್ತಾರೆ. ನಾವು ಅಷ್ಟೆಲ್ಲ ಬೇರೆ ದೇಶಗಳೆಲ್ಲ ಇವಾಗ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ, ಡಾಲರ್ ಬೇಡ, ಅವರವ್ರ ದೇಶದಲ್ಲಿ ಒಂದೊಂದು ಕರೆನ್ಸಿ ಮಾಡಿಕೊಂಡು ಅದರಲ್ಲೇ ಮಾಡ್ಕೊಳ್ಳೋಣ ಅಂತ. ಇದರಿಂದ ಅವರು ಜಾಸ್ತಿ ಯೂಸ್ಫುಲ್ USಗೆ ಡಾಲರ್ದಲ್ಲಿ ನಾವು ಇದು ಮಾಡಿದ್ರೆ. ಮತ್ತು ಈ ಕೃಷಿ, ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ ಕ್ಷೇತ್ರದಲ್ಲಿ ಎಲ್ಲ ಹೊಸ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ಮಾತಾಡೋಕ್ಕೆ. ಮತ್ತು ಇನ್ನು ಗ್ಲೋಬಲ್ ಪಾಲಿಟಿಕ್ಸ್ ನೋಡೋದಾದರೆ, ಈ ಉಕ್ರೇನ್ ರಷ್ಯಾ ಸನ್ನಿವೇಶ, ಇಂಡಿಯಾ ತನ್ನ ಸ್ವಂತ ಡಿಸಿಷನ್ ತೆಗೆದುಕೊಳ್ಳೋ ರೈಟ್ ತೋರಿಸೋದು. ನಾವು ಓನ್ ಡಿಸಿಷನ್ ಮಾಡ್ಕೊಂಬ, ನಾವು ಯಾವುದ್ರ ಮೇಲೆ ಇದ್ರಿಲ್ಲ, ನಮ್ಮ ಮೇಲೆ ಯಾರು ಈ ಮೇಲೆ ಇಂಪ್ಯಾಕ್ಟ್ ಮಾಡೋದಿಲ್ಲ, ನಾವು ಸ್ವತಂತ್ರವಾಗಿದ್ದೀರಿ. ಮೊನ್ನೆ ಅಮೆರಿಕಕ್ಕೆ ತೋರಿಸಿದ್ರಲ್ಲ, ನಾವು ಇಂಡಿಪೆಂಡೆಂಟ್ ಆಗಿದ್ದೀರಿ, ಇಂಡಿಪೆಂಡೆಂಟ್ ಆಗಿ ನಾವು ಡಿಸಿಷನ್ ತಗೊಂತೀರಿ ಅಂತ. ಮತ್ತು ಜಾಗತಿಕ ಪೀಸ್ ಬಗ್ಗೆ ಮಾತುಕತೆ ಮಾಡಕ್ ಬರ್ತಾ ಇದ್ದಾರೆ. ಇದರಿಂದ ಇಷ್ಟು ಮಾಡೋದ್ರಿಂದ ನಮ್ಗೇನು ಲಾಭ, ನಮ್ಮ ಇಂಡಿಯಾಗೆ ಏನು ಲಾಭ ನೋಡೋದಾದ್ರೆ, ಇವಾಗ ಆಯಿಲ್ ಕಡಿಮೆ ದರದಲ್ಲಿ ನಮ್ಗೆ ಸಿಗ್ತೈತೆ ಅದರಿಂದ. ಮತ್ತು ಪೆಟ್ರೋಲು ಡೀಸೆಲ್ ಎಲ್ಲ ಒಂಥರ ನಮಗೆ ರೇಟ್ ಡೌನ್ ಆಗ್ತೈತೆ. ಅವ್ರು ನಾವು ಕಡಿಮೆ ಕೊಳ್ಳೋದಾದ್ರೆ ಇಂಡಿಯಾ, ನಮಗೆ ಇಲ್ಲಿ ರೇಟುಗಳೆಲ್ಲ ಲೀಟ್ರ್ ಮೇಲೆ ಎಲ್ಲ ಡೌನ್ ಆಗೋ ಸಾಧ್ಯತೆ ಇದೆ. ಮತ್ತು ಡಿಫೆನ್ಸ್ ಬದಲಾವಣೆ ಆಗ್ತೈತೆ. ಚೀನಾ ಪಾಕ್ ಬಾರ್ಡರಲ್ಲಿ ಸೆಕ್ಯೂರಿಟಿ ಹೆಚ್ಚಾಗ್ತೈತೆ. ಆದರೆ ಹೌದು, ಅದು ನಮ್ಮ ಮೊದಲಿಂದ ಇದೆ, ನಾವು ಚೀನಾ ಬಾರ್ಡ್ರಲ್ಲಿ ಎಲ್ಲ ರೈಸ್ ಆಗಿರೋದೆ. ಮತ್ತು ಟೆಕ್ನಾಲಜಿ, ಉದ್ಯೋಗ, ಇಂಡಿಯಾದಲ್ಲಿ ಉಂಟಾಗುವ ವೆಪನ್ಸು, ಫ್ಯಾಕ್ಟರೀಸು ಹೆಚ್ಚಾದರೆ ಜಾಬ್ಸ್ ಬರ್ತವೆ. ಇವಾಗ ಟೆಕ್ನಾಲಜಿ ಜಾಸ್ತಿ ಆದರೆ ಕಂಪ್ನಿಗಳಿಗೆ ಬೇಕು. ಇವಾಗ ಯಾವನ ವೆಪನ್ಸ್ ಬಗ್ಗೆ ಎಲ್ಲ ರೆಡಿ ಮಾಡಬೇಕಾದ್ರೆ ಕಂಪ್ನಿಗಳು ಇಕ್ಕೇ ಬೇಕು. ಆ ಕಂಪ್ನಿಗಳಿಕ್ಕಿದ್ರೆ ನಮ್ಮಂಥ ಯುವಕರಿಗೆಲ್ಲ ಜಾಬ್ ಸಿಗ್ತೈತೆ. ಅದರಿಂದ ಟ್ರೇಡ್ ಹೆಚ್ಚಾದರೆ ಲೋಕಲ್ ಇಂಡಸ್ಟ್ರಿಗೆ ಒಂಥರ ಗ್ರೋತ್ ಆಗ್ತೈತೆ. ಕೆಲವು ಅಪಾಯಗಳು ಸಮೇತ ಇದ್ರಾಗ ಇವೆ. ಅವು ಏನು ನೋಡೋದಾದ್ರೆ, ರಷ್ಯಾ ಮೇಲೆ US, Europe sanction ಇದೆ, ಟ್ರೇಡ್ ಕಷ್ಟ ಆಗ್ಬೋದು. ಅದು ಸ್ಯಾಂಕ್ಷನ್ ಆಗ್ತಾನೆ ಅವರೇ. ರಷ್ಯಾ ಮೇಲೆ ಅವರು US ಅವರು, ಯುರೋಪ್ ಅವರು ಎಲ್ಲ ಸ್ಯಾಂಕ್ಷನ್ ಆಗ್ತಾನೆ ಇದ್ದಾರೆ. ಮೊನ್ನೆ ನಮ್ಮ ಮೇಲೆ 25%, 50% ಹಾಕಿದ್ರಲ್ಲ, ತಿರ್ಗಿ ವಾಪಸ್ ತಗೊಂಡಿದ್ದಾರೆ. ಅದು ಬೇರೆ ಮಾತು. ನಾವು ಒಂದೇ ಇದ್ರ ಮೇಲೆ ನಿಂತ್ಕೊಂಡ್ರೆ ಅದ್ರ ಮೇಲೆ ಇವಾಗ ರಷ್ಯಾ ಮೇಲೆ ಅವರು ಅಮೇರಿಕ ಅವರು ಹಾಕ್ತಾನೆ ಇದ್ದಾರೆ ಇವಾಗ. ಆ ಟ್ರೇಡ್ ಮೇಲೆ ಸ್ವಲ್ಪ ಕಷ್ಟ ಆಗ್ಬೋದು. ಮತ್ತು ಡಿಪ್ಲೊಮ್ಯಾಟಿಕ್ ಬ್ಯಾಲೆನ್ಸ್ ಬೇಕು. ಎಲ್ಲ ದೇಶಗಳ ಜೊತೆ ಒಳ್ಳೆಯ ಸಂಬಂಧ ಕಾಪಾಡೋದು ಕಷ್ಟ, ಸ್ವಲ್ಪ ಕಷ್ಟ ಏನಿಲ್ಲ, ನಾವು ಕಾಪಾಡಿ ನಾವೆಲ್ಲ ದೇಶಗಳಲ್ಲೂ ಒಟ್ಟಿಗೆ ಇದ್ದೀವಿ. ಪಾಕಿಸ್ತಾನ ಜೊತೆ ಸ್ವಲ್ಪ ಬಿಟ್ಟಿದ್ದೀರಿ ಅಷ್ಟೆ. ನಮ್ಮ ಮೇಲೆ ನಮ್ಮ ದೇಶ ಏನೋ ಸರಿ, ನಮ್ಮ ಮೇಲೆ ಏನು ಪರಿಣಾಮ ಆಗ್ಬೋದು ಅಂದರೆ ಇದೇ ಪೆಟ್ರೋಲ್ ಡೀಸೆಲು ಕಮ್ಮಿ ಆಗ್ತೈತೆ, ಡಿಫೆನ್ಸ್ ಒಂದು ಸ್ವಲ್ಪ ಜಾಬ್ಸ್ ಬರ್ತವೆ, ಮತ್ತು ದೇಶದ ಬಜೆಟ್ ಇನ್ನಷ್ಟು ಸ್ಟ್ರಾಂಗ್ ಆಗ್ತೈತೆ, ರಕ್ಷಣೆ ಪಡೆ ಇನ್ನಷ್ಟು ಸ್ಟ್ರಾಂಗ್ ಆಗ್ತೈತೆ. ಸ್ನೇಹಿತರೆ, ಈಗ Putin ಬರುವುದು ಕೇವಲ ಒಂದು ಭೇಟಿ ಅಲ್ಲ, ಇದು IndiaRussia ಸ್ನೇಹವನ್ನು ಮತ್ತೆ ಗಟ್ಟಿಯಾಗಿಸುವ ಒಂದು ದೊಡ್ಡ ಈವೆಂಟ್, ದೊಡ್ಡ ಬಲ. ಇವರು Putin ಅವರು ನಮ್ಮ ದೇಶಕ್ಕೆ ಬರ್ತಾರೆ ಅಂದ್ರೆ ಒಂದು ದೊಡ್ಡ ಬಲ. ಇದು ಬೇರೆ ದೇಶಗಳಿಗೆಲ್ಲ ಒಂದು ಸಿಗ್ನಲ್, ನಾವು ಒಟ್ಟಾಗೆ ಇದ್ದೀವಿ ಅಂತ. ನಿಮಗೆ ಯಾವ ಡೀಲ್ ಮುಖ್ಯ ಅನಿಸ್ತೈತೆ? ಮತ್ತೆ ಡಿಫೆನ್ಸ್, ಆಯಿಲ್ ಅಥವಾ ಟ್ರೇಡಾ? ಮತ್ತೆ Putin ಅವರು ಬಂದು.